ಉಪಮುಖ್ಯಮಂತ್ರಿಗಳು ಆಲೋಚನೆ ಮಾಡೇ ಮಾತಾಡ್ತಾರೋ ಮಾತಾಡ್ಬಿಟ್ಟು ಆಲೋಚನೆ ಮಾಡ್ತಾರೋ ನನಗೆ ಗೊತ್ತಾಗ್ತಿಲ್ಲ, ನನಗೆ ಅರ್ಥ ಆಗ್ತಿಲ್ಲ ಕೆಲವು ಸರಿ ಅವ್ರದ್ದು.
ಹೌದು, ಕೆಲವು ಸನ್ನಿವೇಶದಲ್ಲಿ.
ಇವತ್ತು ಯಾವುದೋ ಒಂದು ಇದ್ರಲ್ಲಿ ಮಾತಾಡ್ತಾ ಇದ್ದಾಗ ಬಿಟ್ರು ಒಂದಿನ, ಬೆಂಗಳೂರು ಮಂದಿಗೆ ಉಪಕಾರ ಸ್ಮರಣೆ ಇಲ್ಲ, ಅವ್ರು ಎಷ್ಟು ಮಾಡಿದ್ರು ಅಷ್ಟೇ, ಯಾರು ಬೈಕೊಂಡ್ರು ಸರಿನೇ, ನೀರಿನ ದರ ಯಾರು ಟೀಕೆ ಮಾಡಿದ್ರು ಸರಿನೇ, ಏನೇ ಹಾಕೊಳ್ಳಿ ನೀರಿನ ದರ ಹೆಚ್ಚಿಸ್ತೀವಿ. ಸ್ವಲ್ಪ ಡಿಕ್ಟೇಟೋರಿಯಲ್ ಟಾಕ್ ಅದು.
ಆರೋಗ್ಯ.
ಈ ಮಾತಿಗೆ ತೀವ್ರ ಆಕ್ರೋಶ ಸಹಜವಾಗಿ ಬಂತು ಎಲ್ಲ ಕಡೆಯಿಂದ ನಮ್ಮ ದೇಶದಲ್ಲಿ. ಡಿ ಶಿವಕುಮಾರ್ ಅವರೇ, ದಿಮಾಕಿನ ದುರಂಕಾರದ ಮಾತುಗಳಿಗೆ ನಾಡಿನ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತ ಜೆಡಿಎಸ್ನವರು, ಡಿಕೆಶಿ ನೀವು ಜನಪೀಡಕರು ಅಂತ ಬಿಜೆಪಿಯವರು, ನಿಮಗಿದೇನ್ರಿ ಉಪಕಾರ ಸ್ಮರಣೆ ಅಂತ ಇನ್ಯಾರೋ ಒಬ್ರು, ಅಶ್ವಥ್ ನಾರಾಯಣ್ ಈ ಜನರದ ಉಪಕಾರ ಇಲ್ಲ ಗೌರವ ಇಲ್ಲ ಅನ್ನೋದ್ರ ಮೇಲೆ ನೀವ್ ಯಾಕ್ರಿ ಬೆಂಗಳೂರು ಮಂತ್ರಿ ಆಗಿದ್ದೀರಿ ಅಂತ ಅವರು, ಇದು ನೀರಿನ ದರ ಏರಿಕೆ ಅಪರಾಧ ಎಂದು ಅಶೋಕ್ ಅವರು.
ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರ್ ಬಂತ ಬಂತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ಟದವ್ರು ಇರ್ತಾರೆ. ನೋಡೋಣ, ಯಾರು ಬೈಲಿ, ವಿರೋಧ ಪಾರ್ಟಿಯವರು ಬೈಲಿ, ನಾನಂತೂ ನೀರ್ ಬೆಲೆ ಏರ್ಸೋನೆ.
ಉಪಕಾರ ಸ್ಮರಣೆ, ಅಬ್ಬಬ್ಬಬ್ಬ, ಉಪಕಾರ ಸ್ಮರಣೆ ಅಂದ್ರೆ ಏನು ಅಂತ ಹೇಳಿ ಸ್ವಾಮಿ. ನೀವು ಬದುಕಿ ಬಾಳಿ ಎಲ್ಲಾರು ನೀವು ಉದ್ಧಾರ, ನಿಮ್ ಸರ್ಕಾರದಲ್ಲಿರೋರೆಲ್ಲ ಉದ್ಧಾರ ಆಗಿರೋದಿಲ್ಲಿಂದ, ಬೆಂಗಳೂರಿಂದ. ಈ ನಗರಕ್ಕೆ ಉಪ್ಪು ತಿಂದವರು ಅಟ್ಲೀಸ್ಟ್ ಒಂದ್ ಸ್ವಲ್ಪ ನಿಷ್ಠೆ ಬೇಡವಾ? ನಿಷ್ಠೆ ತೋರಿಸಿ, ಜಿದ್ದನ್ ತೋರಿಸ್ತಾ ಇದ್ದಾರೆ. ಸೇಡು.
ಪಾಪರಾಗಿ ಬರ್ಬತ್ತಾ ಬಿಟ್ಟಿದ್ದಾರೆ. ಗ್ಯಾರಂಟಿ ಹೇಳ್ತಾ ಇದ್ದಲ್ಲ, ಗ್ಯಾರಂಟಿನೂ ಕೊಡಕ್ಕೆ ದುಡ್ಡಿಲ್ಲ. ಈಗ ಡೆಲ್ಲಿಯವ್ರು ಏನ್ ಹೇಳ್ತಾ ಇದಾರೆ, ನೀನ್ 5 ಗ್ಯಾರಂಟಿ ಏನೋ ವಾಪಸ್ ತೆಗೆದು ಬಿಟ್ರೆ ಇಡೀ ದೇಶದಲ್ಲಿ ನಮ್ಗೆ ತೊಂದರೆ ಆಗ್ತೈತೆ, ನಮ್ ದೇಶದಲ್ಲಿ ಕಾಂಗ್ರೆಸ್ಗೆ ಅವಮಾನ ಆಗ್ಬಾರ್ದು ಅಂತ ಅವರು ಕಂಟಿನ್ಯೂ ಮಾಡಿ ಅಂತ. ಇಲ್ಲಿ ಕಂಟಿನ್ಯೂ ಮಾಡಕ್ ಹೋದ್ರೆ ದುಡ್ಡಿಲ್ಲ.
ಕ್ಷೇತ್ರದ ಜನ ಕೇಳಬಹುದು ಈಗ, ಆದರೆ ಶಾಸಕರನ್ನ ಯಾರನ್ನ ಆಯ್ಕೆ ಮಾಡಿದ್ದಾರೋ ಅವ್ರನ್ನ ಕೇಳಬಹುದು, ನಾವು ನಿಮಗೆ ನಂಬಿ ಮತ ಹಾಕಿ ಶಾಸಕರು ಮಾಡಿದ್ವಲ್ಲ, ನಮ್ಮ ಮನೆ ಒಳಗೆ ಹಾವು ಕಪ್ಪೆ ಬರ್ತಿದೆಯಲ್ಲ, ಅಥವಾ ನಮ್ಮ ಮಳೆ ಬಂದ ತಕ್ಷಣ ಚರಂಡಿ ನೀರು ತುಂಬಿಕೊಳತ್ತಲ್ಲ, ಅದ ನೀರ್ ಕಂಡು ಕಂಡಾಗ ಒಂಥರ ಬಿಟಕಳ್ಳ ಅನ್ನೋ ಥರ ಬರುತ್ತಲ್ಲ, ಅದು ಪವರ್ ಹಿಂಗಲ್ಲ, ಟ್ರಾಫಿಕ್ ಹಿಂಗಲ್ಲ, ಫುಟ್ಪಾತ್ ಹಿಂಗಲ್ಲ, ರೋಡು ಅದೇ ಚಂದ್ರಂದು ಭೂಮಿ ಎಲ್ಲ ಗ್ಯಾಪ್ಸೋ ಟೈಪ್ ರೋಡ್ ಇದೆಯಲ್ಲ, ನಿಮಗಳಿಗೂ ಉಪಕಾರ ಇದೆಯೇನ್ರಪ್ಪ ಸ್ಮರಣೆ ಅಂತ ಕೇಳಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು. ರಸ್ತೆಗಳು ಕೇಳ್ಬೋದು.
ಅವ್ರು ಯಾರೇನಾದ್ರು ಹೇಳ್ಕೊಳ್ಳಿ, ಟೀಕೆ ಮಾಡ್ಕೊಳ್ಳಿ, ನಾನು ಮಾಡೋದು ಮಾಡದೆ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ.
8 ವರ್ಷದಿಂದ ಮಾಡಿದ್ರು ಈಗ
ನಿಮ್ಗೆ ಅಧಿಕಾರ ಇದೆ, ಅದನ್ನು ಮಾಡಬಹುದು. ಯಾರೇನಾದ್ರು ಮಾಡ್ಕೊಳ್ಳಿ, ಟೀಕೆ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಕ್ಕೆ ಪ್ರಜಾಪ್ರಭುತ್ವದಲ್ಲಿ ಜಾಗ ಇರೋದು ಒಂದೇ, ಅದು ಚುನಾವಣೆ.
ಚುನಾವಣೆ.
ಬಿಬಿಎಂಪಿ ಎಲೆಕ್ಷನ್ ವರೆಗೆ ಜನ ಕಾಯ್ಬೇಕಾಗ,
ಹೌದು, ಹಾಗೊಂದು ಹೊಸ ದಿನ ಹೇಳಿದ್ರೆ ಆಯ್ತು
ಕಾಯ್ಬೇಕಷ್ಟೇ. ಕಾಯಿರಿ, ನಿಮ್ ನಿರ್ಧಾರ ಮಾಡಿ. ಆಗ ಅದು ಬಿಟ್ಬಿಟ್ಟಿದ್ರು ಉಪಕಾರ ಸ್ಮರಣೆ ಇಲ್ಲ ಅದನ್ನೆಲ್ಲ ರಾಜಕೀಯವಾಗಿ ಹೇಳ್ತಿದ್ದಾರೆ.
ಇರ್ಬೇಕು.
ಎಲೆಕ್ಷನ್ ಅಲ್ಲಿ ಕನಕಪುರದಲ್ಲಿ ಅವರು ಸುರೇಶ್ ಅವರು ಸೋತ್ ಬಿಟ್ರು, ಅದಕ್ಕೆ ಎರಡು ಕಾರಣ, ಒಂದು ಬೆಂಗಳೂರು ಸೌತು ಮತ್ತೆ ರಾಜರಾಜೇಶ್ವರಿ ನಗರ ಅವರು ಇಬ್ರು ಕೈ ಎತ್ಬಿಟ್ರು ಸರಿ ಜನ ಇಲ್ಲ, ಅದಕ್ಕೆ ಕೋಪ ಮುಟ್ಟಿದೆ ಅವ್ರಿಗೆ ಅಂತ ಕೆಲವರು ರಾಜಕೀಯವಾಗಿ ಹೇಳ್ತಾರೆ, ಗೊತ್ತಿಲ್ಲ.
ಸುರೇಶ್ ವೋಟ್ ಹಾಕಿ. ಹಾ, ಅದ್ರ ಬಗ್ಗೆನೇ ಹೇಳಿದ್ದು ಅಂತ.
ಲಾಸ್ಟ್ಲಿ, ಉಪಕಾರ ಸ್ಮರಣೆ ಜನರಿಗೆ ಇರಬೇಕು ಎಂಬ ನಿಮ್ಮ ನಿರೀಕ್ಷೆ ಮತ್ತು ವಾದನೆ ತಪ್ಪು.
ಯಾಕೆ ಸರ್?
ನೀವು ಏನೇ ಕಾರ್ಯ ಕೆಲಸ ಮಾಡಿದ್ರು ಧರ್ಮಕ್ಕೆ ಮಾಡ್ತಾ ಇಲ್ಲ.
ಮನೆಯಿಂದ ಯಾವ್ದು ತಂದು ಮಾಡ್ತಿಲ್ಲ.
ನಿಮ್ಮ ಕರ್ತವ್ಯ. ಯಾಕಂದ್ರೆ ಆ ಸೇವೆ ಎಂಬ ಕರ್ತವ್ಯವನ್ನ ಮಾಡಲಿಕ್ಕೆ ನೀವು ಆಯ್ಕೆಯಾಗಿ ಪಾಪ ಬಂದಿರೋದೆಲ್ಲರೂ.
ನಿಜ.
ಜನ ಏನ್ ನಿಮ್ಮನ್ನು ಕರೆದೇ ಇಲ್ಲ ಅಲ್ವಾ? ಕರ್ತವ್ಯ.
ಜನರ ಸೇವೆ ಹೆಸರು.
ಎರಡನೇದು, ಆ ಏನೇ ಕೆಲಸ ಮಾಡಿದರೋ ಯಾವುದು ನಿಮ್ಮ ವೈಯಕ್ತಿಕವಾದ ಆರ್ಥಿಕ ಶಕ್ತಿ ಹಣ ಅಲ್ಲ, ಜನರ ದುಡ್ಡಲ್ಲಿ ಜನರಿಗೆ ಮಾಡಿ, ನಾನು ಮಾಡಿದೆ ನಾನು ಮಾಡಿದೆ ಅಂತ ನೀವು ಕೂಗಾಡ್ತಾ ಇದ್ರಲ್ಲ ಬಲ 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 ಅಂತ, ನಾವೇನ್ ಮಾಡೋಣ? ನಿಮ್ದ ದುಡ್ಡು ಯಾರದ್ದೇ ಆಗ್ಲಿ, dk shivakumar ಅಂತಾನೆ ಹೇಳ್ತಿಲ್ಲ ನಾನು, ಎಲ್ಲರೂ ನಾವು ಮಾಡಿದ್ವಿ, ನಾವು ಕೊಟ್ವಿ.
ಹಾ, ಏನು ಎಲ್ಲರ ಕೇಸು.
ಏನ್ ಎಲ್ಲಿಂದ ಕೊಟ್ರಿ? ಏನ್ ನಿಮ್ಮ ಮನೆಯಿಂದ ಕೊಟ್ರ?
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.